Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಸಿಂಪಲ್ ಆಗಿ ಕ್ರೋಶ ಡಿಸೈನ್ಸನ್ನು ತೋರಿಸ್ತಾ ಇದ್ದೀನಿ. ಕ್ರಿಸ್ಟಲ್ ಬೀಡ್ಸ್ ಹಾಕ್ಬಿಟ್ಟು ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು. ಈ ಡಿಸೈನ್ ಹಾಕುವುದಕ್ಕೆ ನಮಗೆ ಟೈಮ್ ಬಂದ್ಬಿಟ್ಟು ಒಂದು 4 to 5 hours ತಗೊಳ್ಳುತ್ತೆ ಫ್ರೆಂಡ್ಸ್. ನೋಡೋದಕ್ಕೆ ತುಂಬ ಸಿಂಪಲ್ ಆಗಿರುತ್ತೆ ಡಿಸೈನು, ಬಟ್ ಟೈಮ್ ಮಾತ್ರ ಜಾಸ್ತಿ ಬೇಕಾಗುತ್ತೆ ಈ ಡಿಸೈನ್ ಹಾಕುವುದಕ್ಕೆ. ನೋಡಿ, ನಾನಿಲ್ಲಿ 2 ಲೇಯರ್ ಕ್ರಿಸ್ಟಲ್ ಬೀಡ್ಸನ್ನು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಒಂದು ಲೇಯರ್ ಬಂದ್ಬಿಟ್ಟು ನಮಗೆ 45 ರುಪೀಸ್ ಆಗುತ್ತೆ, 45 to 50 rupees. ನಾನು ಬಂದ್ಬಿಟ್ಟು ಇದು ಮಾರ್ಕೆಟಿಂದ ತಂದಿರೋದು. ಇಲ್ಲಿ ಲೋಕಲಲ್ಲಿ ತೊಗೊಂಡ್ರೆ ನಮಗೆ ಒಂದು ಲೇಯರ್ 50 ರುಪೀಸ್ ಆದರೂ ಇದ್ದೇ ಇರುತ್ತೆ. ಮಾರ್ಕೆಟಲ್ಲಿ ಬಂದುಬಿಟ್ಟು ನಮಗೆ 30 ರುಪೀಸ್ ಅಷ್ಟೇ. ಇದು ಶೇಡ್ ಆಗಲ್ಲ, ಶೈನಿಂಗ್ ಹೋಗಲ್ಲ, ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ಈ ಬೀಡ್ಸು. ಕಸ್ಟಮರ್ ಬಂದುಬಿಟ್ಟು ಇದೇ ಬೀಡ್ಸ್ ಬೇಕು ಅಂತ ಅಂದಿದ್ರು, ಸೊ ಅದಕ್ಕೋಸ್ಕರ ನಾನು ಇದೇ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬಂದ್ಬಿಟ್ಟು ಸ್ಯಾರಿ ಕಲರ್ ದಾರ ತೊಗೊಂಡಿದ್ದೀನಿ ಅಷ್ಟೇ. 2 ಮಸ್ಟರ್ಡ್ ಎಲ್ಲೋ ತೊಗೊಂಡಿದ್ದೀನಿ. ಇನ್ನೊಂದು ಬಂದ್ಬಿಟ್ಟು ಕುಚ್ಚು ಕಟ್ಟೋದಕ್ಕೆ ಪಿಂಕ್ ಕಲರ್ ದಾರ, ಒಂದು ಕ್ರೋಶ ನೀಡಲು ಜರಿ ಕಟ್ಟರು ನಾರ್ಮಲ್ ನಿಮ್ಗೆ ಗೊತ್ತೇ ಇರುತ್ತೆ. ಇಷ್ಟು ಮೆಟೀರಿಯಲ್ಸ್ ಇದಕ್ಕೆ ಬೇಕಾಗುತ್ತೆ. ಇವಾಗ ನಾನು 6 ಲೇಯರ್ ದಾರವನ್ನು ಸುತ್ಕೊತಾ ಇದ್ದೀನಿ. ನೋಡಿ, 6 ಲೇಯರ್ಸ್ ದಾರ ಸುತ್ತಿದ್ದಾಯಿತು. ಇವಾಗ ಕ್ರೋಶ ಹಾಕ್ತಾ ಇದ್ದೀನಿ ನಾನು. ಸ್ಯಾರಿನ ಈ ರೀತಿ ಸೀದಾನೆ ಇಟ್ಕೋಬೇಕು, ಉಲ್ಟಾ ಇಟ್ಕೋಬಾರ್ದು. ನೋಡಿ, 4 ಚೈನ್ ಹಾಕ್ಕೊತಾ ಇದ್ದೀನಿ. ಫಸ್ಟು ಈ ಡಿಸೈನ್ಗೆ 4 ಚೈನ್ ಹಾಕ್ಕೋಬೇಕು. ಸೊ ಅದರಿಂದಾಗಿ ನಾನು 4 ಚೈನನ್ನು ಹಾಕ್ಕೊತಾ ಇದ್ದೀನಿ. ನಂತರ ಇವಾಗ ನಾವು ಫಸ್ಟೇ ಏನು ತೊಗೊಂಡಿದ್ವಲ್ಲ ಕ್ರಿಸ್ಟಲ್ ಬೀಡ್ಸು, ಕ್ರಿಸ್ಟಲ್ ಬೀಡ್ಸ್ನ ಹಾಕ್ಕೊತ ಹೋಗಬೇಕು. ತುಂಬ ಅಂದರೆ ತುಂಬಾ ಟೈಮ್ ತಗೊಳುತ್ತೆ ಇದು. ನನಗಂತೂ ಈ ಡಿಸೈನ್ ಹಾಕೋಷ್ಟ್ರಲ್ಲಿ ಬೋರ್ ಆಯಿತು. ನೋಡಿ, ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ಕೊಂಬಿಟ್ಟು ಒಂದು ಲಾಕ್ ಮಾಡ್ಕೊಂಡಿದ್ದೀನಿ. ನಂತರ 3 ಚೈನನ್ನು ಹಾಕ್ಕೊತಾ ಇದ್ದೀನಿ. 3 ಚೈನ್ ಹಾಕ್ಬಿಟ್ಟು ನಾವು ಫಸ್ಟು 4 ಚೈನ್ ಹಾಕಿ ಲಾಕ್ ಮಾಡಿರ್ತೀವಲ್ಲ, ಅಲ್ಲೇ ತೊಗೊಂಡೋಗಿದ್ದು ಉಲ್ಟಾಗೆ ಲಾಕ್ ಮಾಡ್ಕೋಬೇಕು. ಉಲ್ಟಾ ತಿರ್ಗಾ ರಿಟರ್ನ್ ತೊಗೊಂಡೋಗಿ 3 ಚೈನ್ನ ಲಾಕ್ ಮಾಡಬೇಕು. ಫಸ್ಟು 4 ಚೈನ್ ಲಾಕ್ ಮಾಡಿರ್ತೀವಲ್ಲ, ಅಲ್ಲಿ 4 ಚೈನ್ ಹತ್ರ ಲಾಕ್ ಮಾಡಿಬಿಟ್ಟು ಈ ಲಾಕ್ ಮಾಡಿರೋ ಚೈನ್ ಏನಿರುತ್ತಲ್ಲ ನಮಗೆ, ಅದಕ್ಕೆ ನಾನು ಇವಾಗ ಔಟ್ಲೈನ್ ಚೈನನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಇದನ್ನು ಔಟ್ಲೈನ್ ಚೈನ್ ಅಂತಾರೆ. ಈ ರೀತಿಯಾಗಿ ಔಟ್ಲೈನ್ ಚೈನನ್ನು ಹಾಕ್ಕೊತಾ ಇದ್ದೀನಿ. ಇದು ಅರ್ಥ ಆಗಲ್ಲ ನಿಮಗೆ, ಒಂದು 2-3 ಸತಿ ನೋಡಿದ್ರೇ ಅರ್ಥ ಆಗೋದು, ಅಷ್ಟು ಬೇಗ ಅರ್ಥ ಆಗಲ್ಲ ಈ ಡಿಸೈನ್. ನೋಡೋದಕ್ಕೆ ತುಂಬ ಅಂದರೆ ತುಂಬ ಸಿಂಪಲ್ ಆಗಿರುತ್ತೆ, ಆದರೆ ಹಾಕೋದು ತುಂಬಾ ಟೈಮ್ ಹಿಡಿಯುತ್ತೆ ಇದು. ನೋಡಿ, ಔಟ್ಲೈನ್ ಏನು ತಗೊಂಡೋಗಿ ಹಾಕಿದ್ವಲ್ಲ ಅದಕ್ಕೆ ಔಟ್ಲೈನನ್ನು ಹಾಕ್ಬಿಟ್ಟು ಇವಾಗ ನಾನು ಲಾಕ್ ಮಾಡ್ತಾಯಿದ್ದೀನಿ. ಔಟ್ಲೈನ್ಗೆ ಬಂದುಬಿಟ್ಟು ನಾನು 10 ಔಟ್ಲೈನ್ ಚೈನ್ಸನ್ನು ಹಾಕ್ಕೊಂಡಿದ್ದೆ. ಲಾಕ್ ಮಾಡಿಬಿಟ್ಟು ಇವಾಗ ತಿರ್ಗಾ ಕೂಡ ನೋಡಿ ಈ ರೀತಿಯಾಗಿ ಬೀಡ್ಸನ್ನು ಹಾಕ್ಕೋಬೇಕು. ಬೀಡ್ಸ್ ಎಲ್ಲಿ ಬರುತ್ತೆ ಅಲ್ಲಿ ಪಕ್ಕಕ್ಕೆ, ಬೀಡ್ಸ್ ಪಕ್ಕಕ್ಕೆ ಲಾಕ್ ಮಾಡ್ಕೋಬೇಕಾಗುತ್ತೆ ನಾವು. ಇವಾಗ ನೋಡಿ, ನಾನು ಬೀಡ್ಸ್ ಪಕ್ಕಕ್ಕೆ ಲಾಕ್ ಮಾಡಿದ್ದೀನಿ.
ಲಾಕ್ ಮಾಡಿಬಿಟ್ಟು ಇವಾಗ ನಾನು 3 ಚೈನನ್ನು ಹಾಕ್ಕೊಂಡೆ ನೋಡಿ. 3 ಚೈನ್ ಹಾಕ್ಬಿಟ್ಟು ಫಸ್ಟು ನಾವು ಲಾಕ್ ಮಾಡಿದ್ವಲ್ಲ, ಆ ಲಾಕ್ ಹತ್ರನೇ ನಾನು ಇದನ್ನು ಲಾಕ್ ಮಾಡಿಬಿಟ್ಟು ಇವಾಗ ಔಟ್ಲೈನ್ ಚೈನ್ಸನ್ನು ಹಾಕ್ತಾಯಿದ್ದೀನಿ. ಈ ಔಟ್ಲೈನ್ ಚೈನ್ ಯಾವುದಕ್ಕೆ ಹಾಕ್ಬೇಕಪ್ಪ ಅಂದರೆ, ನಾವು 3 ಚೈನ್ ತೊಗೊಂಡೋಗಿ ಉಲ್ಟಾ ಲಾಕ್ ಮಾಡಿರ್ತೀವಲ್ಲ, ಅದರೊಳಗಡೆ ಔಟ್ಲೈನ್ ಚೈನ್ಸನ್ನು ಹಾಕ್ಕೋಬೇಕು. ಎಷ್ಟು ಹಾಕ್ಕೋಬೇಕು ಅಂತಂದರೆ 10 ಹಾಕ್ಕೋಬೇಕಾಗುತ್ತೆ. 9ರಿಂದ 10 ಅಷ್ಟೇ ಹಿಡಿಯೋದು ಕೂಡ, ಅಷ್ಟೇ ಬರೋದು ಕೂಡ ಈ ಡಿಸೈನ್ಗೆ. ಅಷ್ಟು ಹಾಕೋದಷ್ಟೊತ್ತಿಗೆ ಎಷ್ಟೋ ಟೈಮ್ ತಗೊಳುತ್ತೆ ಇದು. ನೋಡಿ, 10 ಹಾಕಿದ್ದಾಯಿತು. ನಾನು ಇವಾಗ ಔಟ್ಲೈನ್ ಚೈನ್ಸು ಲಾಕ್ ಮಾಡ್ಕೊತಾ ಇದ್ದೀನಿ ನೋಡಿ ಈ ರೀತಿಯಾಗಿ. ಇವಾಗ ನಿಮ್ಗೆ ಅರ್ಥ ಆಗಿರುತ್ತೆ ನಾನು ಹೆಂಗೆ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ತಿರ್ಗಾ ಕೂಡ ಇವಾಗ ಇನ್ನೊಂದು ಬೀಡ್ಸ್ ಹಾಕ್ತಾಯಿದ್ದೀನಿ ನೋಡಿ, ನಿಮ್ಗೆ ತೋರಿಸೋದಕ್ಕೋಸ್ಕರ ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ. ಈ ರೀತಿ ಬೀಡ್ಸನ್ನು ಹಾಕ್ಕೊಂಡ್ಬಿಟ್ಟು ಲಾಕ್ ಮಾಡ್ಕೋಬೇಕು. ಬೀಡ್ಸ್ ಪಕ್ಕದಲ್ಲೇ ಲಾಕ್ ಮಾಡ್ಕೋಬೇಕು, ದೂರ ಲಾಕ್ ಮಾಡ್ಕೋಬಾರ್ದು. ದೂರ ಲಾಕ್ ಮಾಡ್ಕೊಂಡ್ರೆ ಸೀರೆನ ಒಂಥರ ಎಲ್ದಂಗೆ ಆಗ್ಬಿಡುತ್ತೆ ಸೀರೆ. ಸೊ ಅದರಿಂದಾಗಿ ಇವಾಗ 3 ಚೈನನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ನೋಡಿ, 3 ಚೈನ್ ಹಾಕಿದ್ದಾಯಿತು. ಆ 3 ಚೈನ್ ನಾನು ಉಲ್ಟಾ ತೊಗೊಂಡೋಗಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿಬಿಟ್ಟು ಇವಾಗ ಔಟ್ಲೈನ್ ಚೈನ್ಸನ್ನು ಹಾಕ್ಕೋಬೇಕು ನೋಡಿ. ಲಾಕ್ ಆಗಿದೆ. ಔಟ್ಲೈನ್ ಚೈನ್ ಯಾಕೆ ಹಾಕೊತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಇವಾಗ ಕ್ಲಿಯರಾಗಿ ಗೊತ್ತಾಗ್ತಾ ಇರುತ್ತೆ. ನಾವು 3 ಚೈನ್ ಏನನ್ನು ಹಾಕಿ ಲಾಕ್ ಮಾಡಿರ್ತೀವಲ್ಲ, ಅದ್ರ ಒಳಗಡೆಯಿಂದನೇ ನಾವು ತಗೋಬೇಕು. ಒಂದು ಬೀಡ್ಸ್ಗೆ ನಾವು 10 ಸತಿ ತಗೋಬೇಕಾಗುತ್ತೆ ಈ ರೀತಿಯಾಗಿ ನೋಡಿ. 10 ಸತಿ ಔಟ್ಲೈನ್ ಚೈನ್ಸನ್ನು ಹಾಕ್ಕೋಬೇಕು. ಇವಾಗ 10 ಆಯಿತು ನಂದು. ಇವಾಗ ನೋಡಿ ಲಾಕ್ ಮಾಡಬೇಕು ನಾನು. ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ, ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಕಾಣಿಸುತ್ತೆ. ಇವಾಗ ನಾನು ಲಾಕ್ ಕೂಡ ಮಾಡಿದ್ದೀನಿ. ಲಾಕ್ ಮಾಡಿಬಿಟ್ಟು ನೋಡಿ ಇಲ್ಲಿ 5 ಬೀಡ್ಸ್ ಆದಮೇಲೆ 5 ಹಾಕೋಬೋದು, 4 ಹಾಕೋಬೋದು. ನನಗೆ ಯಾಕೋ 5 ಲಾಂಗ್ ಅನಿಸ್ತು. ನೆಕ್ಸ್ಟ್ ಟೈಮಿಂದ ಫುಲ್ ಸ್ಯಾರಿ ಫುಲ್ 4 ಹಾಕ್ಕೊಂಡೆ. ಇಲ್ಲಿ ಬಂದುಬಿಟ್ಟು 4 ಚೈನನ್ನು ಹಾಕಿ ಲಾಕ್ ಮಾಡ್ಕೋಬೇಕು ಕುಚ್ಚು ಕಟ್ಟುವುದಕ್ಕೆ. ನೋಡಿ ಸ್ಯಾರಿ ಫುಲ್ ಹಾಕಿದ್ದೀನಿ ನಾನು. ಸ್ಯಾರಿ ಫುಲ್ ಈ ರೀತಿಯಾಗಿ 4 4 ಬೀಡ್ಸ್ ಹಾಕಿದ್ಮೇಲೆ ಲಾಕ್ ಮಾಡಿಬಿಟ್ಟು 4 ಚೈನನ್ನು ಹಾಕಿ ಲಾಕ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಅರ್ಥ ಆಗ್ತಾ ಇರುತ್ತೆ ನೋಡಿ. ಈ ರೀತಿಯಾಗಿ ಹಾಕೋಬೇಕಾಗುತ್ತೆ. ಸ್ಟಾರ್ಟಿಂಗ್ ಮಾತ್ರ ಬೀಡ್ಸ್ ನಾನು 5 ಹಾಕ್ಕೊಂಡೆ. 5 ಹಾಕೋ ನಂಗೆ ತುಂಬ ಉದ್ದ ಅನಿಸ್ತು. ಸೊ ಅದರಿಂದಾಗಿ 4 4 ಚೈನ್ಗೆ 4 4 ಬೀಡ್ಸ್ಗೆ ಹಾಕಿಬಿಟ್ಟು 4 4 ಚೈನ್ ಹಾಕ್ಕೊಂಡೆ. ಈ 4 4 ಚೈನ್ ಬಂದುಬಿಟ್ಟು ನಾನು ಕುಚ್ಚು ಕಟ್ಟುವುದಕ್ಕೆ ನೋಡಿ, ನಿಮ್ಗೆ ಗೊತ್ತಾಗ್ತಾ ಇರುತ್ತಲ್ಲ, ಇದು ಬಂದುಬಿಟ್ಟು ಕುಚ್ಚು ಕಟ್ಟುವುದಕ್ಕೆ. ಇಲ್ಲಿ ನೋಡಿ ನಾನು ಆಲ್ರೆಡಿ ಕುಚ್ಚು ಕಟ್ಟುವುದಕ್ಕೆ ದಾರವನ್ನು ಸುತ್ತಿಟ್ಕೊಂಡಿದ್ದೀನಿ. ಇವಾಗ ಕುಚ್ಚು ಕಟ್ಟೋದು ಕೂಡ ನಿಮ್ಗೆ ತೋರಿಸ್ತೀನಿ. ಈ ರೀತಿ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ದು, ಉದ್ದವಾಗಿ ಸುತ್ಕೊಂತಿರಲ್ಲ ನೀವು ಕುಚ್ಚು ಕಟ್ಟುವುದಕ್ಕೆ ದಾರ ಯಾವ ರೀತಿ ಸುತ್ಕೊಂತೀರಾ ಅಂತ ಅಂದ್ಬಿಟ್ಟು. ನಾನು ನೆಕ್ಸ್ಟು ಅದನ್ನೇ ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ, ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಇವಾಗ ನೋಡಿ 4 ಚೈನ್ ಏನನ್ನು ನಾವು ಹಾಕ್ಕೊಂಡಿದ್ವಲ್ಲ, ಅಲ್ಲಿ ನಾನು ಕುಚ್ಚು ಕಟ್ತಾ ಇದ್ದೀನಿ. ಇವಾಗ ಸ್ಯಾರಿನ ಉಲ್ಟಾ ಹಾಕ್ಕೊಂಡ್ಬಿಟ್ಟು ನಾನು ಈ ರೀತಿನೇ ಕುಚ್ಚು ಕಟ್ಟೋದು.
ಇವಾಗ ನೋಡಿ, ಕುಚ್ಚನ್ನು ಕಟ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ನೋಡೋಕೆ ಸಿಂಪಲ್ ಆಗಿದೆ ಅಂತ ಅಂದ್ಬಿಟ್ಟು ಈ ಡಿಸೈನ್ನ ಹಾಕಕ್ಕೆ ಹೋಗಬೇಡಿ. ಯಾರಾದರೂ ಅರ್ಜೆಂಟಾಗಿ ಕೇಳಿದಾಗ ಇದು ಬೇಗ ಆಗಲ್ಲ, ತುಂಬಾ ಟೈಮ್ ತಗೊಳುತ್ತೆ. ನನಗೇನೆ ಇದು 4 to 5 hours time ಆಯಿತು. ನೋಡಿ, ತಿರ್ಗಾ ಇಲ್ಲಿ 4 ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ವಲ್ಲ, ಆ ಗ್ಯಾಪಲ್ಲಿ ಕುಚ್ಚು ಕಟ್ಕೋಬೇಕು. ಸ್ಯಾರಿ ಫುಲ್ಲು ನಾವು ಇದೇ ರೀತಿಯಾಗಿ ಹಾಕೊಂಡ್ಬಿಟ್ಟು ಕಟ್ಕೋಬೇಕು. ಇದು ಬಂದ್ಬಿಟ್ಟು ಕಾಂಬಿನೇಷನ್ ಬೀಡ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅವ್ರು ಬಂದಿತ್ತು ಬೇಡ ನನಗೆ ಬರೀ ಪಿಂಕ್ ಮಾತ್ರ ಹಾಕಿ ಅಂತ ಅಂದಿದ್ದರು. ನಾನು ಲಾಸ್ಟ್ ಟೈಮ್ ಗ್ರೀನು ಹಾಕಿಬಿಟ್ಟು ಹಾಕಿದ್ದೆ, ಆ ಡಿಸೈನು ಕೂಡ ತುಂಬಾ ಚೆನ್ನಾಗಿತ್ತು. ಆ ಕ್ಲಿಪ್ ಏನಾದರೂ ಇದ್ದರೆ ನಾನಿಲ್ಲಿ ಆ್ಯಡ್ ಮಾಡ್ತೀನಿ, ನೋಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅದು ನೋಡುವುದಕ್ಕೆ. ಗ್ರೀನ್ 4 ಕ್ರಿಸ್ಟಲು, ಪಿಂಕ್ 4 ಕ್ರಿಸ್ಟಲು ಹಾಕಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅವ್ರು ಬೇಡ ಅಂತಂದರು. ಸೊ ಅದರಿಂದಾಗಿ ನಾನು ಬರೀ ಪಿಂಕನ್ನೇ ಹಾಕಿದೆ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ನಾನಿವಾಗ ಫುಲ್ ಸ್ಯಾರಿಗೆ ಕುಚ್ಕಲನ್ನು ಕಟ್ಕೊಂಡ್ಬಿಡ್ತೀನಿ. ನೋಡಿ, ಸ್ಯಾರಿ ಫುಲ್ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ನೋಡುವುದಕ್ಕೆ ಚೆನ್ನಾಗಿರುತ್ತೆ, ಬಟ್ ತುಂಬ ಟೈಮ್ ತಗೊಳುತ್ತೆ. ಸಿಂಪಲಾಗೂ ಕಾಣಿಸುತ್ತೆ, ಒಂಥರ ಗ್ರ್ಯಾಂಡಾಗೂ ಕಾಣಿಸುತ್ತೆ ಬೀಡ್ಸ್ ಹಾಕಿರೋದ್ರಿಂದ, ಕ್ರಿಸ್ಟಲ್ ಬೀಡ್ಸು. ಇಷ್ಟೇ ಈ ಡಿಸೈನ್ ಹಾಕುವುದು. ಯಾರಿಗಾದರೂ ಇಷ್ಟ ಆಗಿದ್ದರೆ please subscribe to my channel friends.